ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ನನ್ನ ನಮಸ್ಕಾರ. ಎಲ್ಲ ನನ್ನ ಯೂಟ್ಯೂಬ್ ಮಾಡೋಂಥ ಅಣ್ಣ, ತಮ್ಮ, ಅಕ್ಕ, ತಂಗಿ, ಬಂಧು ಬಳಗ, ಮಕ್ಕಳಿಗೆ ನಾವೊಂದು ಮಾತು ಹೇಳ್ತೀನಿ. ಯಾಕಂದ್ರೆ ಯೂಟ್ಯೂಬ್ ಮಾಡೋಂಥವ್ರಿಗೆ ಕಷ್ಟ ಕಡಿಗಾಣ ಅಂತ, ಕಷ್ಟ ಕಡಿಗಾಣ, ಸುಖ ನೆಮ್ಮದಿಗೆ. ಯಾವಾಗಲೂ ಒಂದು ದಿನ ನಿಮ್ಗೆ ಕಡಿಗಾಣ ಕಡಿಗೆಗೆ ಹೋಗುತ್ತಾ, ಸುಖ ಸಿಕ್ಕ ಸಿಗ್ತೈತಿ. ಅದ್ರಾಗ ನಿಮಗೆ ಜಯ ಐತೆ ಅಂತ ಹೇಳ್ತೀನಿ. ಯಾಕಂದ್ರೆ ನೀವು ಸದ್ಯದಿಂದ, ನಿತ್ಯದಿಂದ, ನಿಯಮದಿಂದ, ನಿಮ್ಮ ಮನಸ್ಸಿಲಿಂದ ನೀವು ಆಹಾರಿಸಿ. ಯಾಕಂದ್ರೆ ಯೂಟ್ಯೂಬ್ ಮಾಡೋರಿಗೆ ಇನ್ನೊಂದು ಹೇಳ್ತೀನಿ. ಏನು ಹೇಳ್ತೀನಿ ಅಂದ್ರೆ ಅದನ್ನು ನೀವು ಹೇಳ್ತೀನಿ. ಏನು ಹೇಳ್ತೀನಿ ಅಂದ್ರೆ ಏನು ಹೇಳಿ, ನೀವು ಯೂಟ್ಯೂಬ್ ಮಾಡೋಂಥವ್ರಿಗೆ ಏನು ಹೇಳಿ ಒಂದೊಳ್ಳೆ ಮಾತು ಹೇಳ್ತೀನಿ. ಒಳ್ಳೆ ಮಾತು ಹೇಳ್ತೀನಿ. ನನ್ನನ್ನು ಈ ಮುದುಕಿ, ಇದು ಅಜ್ಜಿ, ಅಂಟಿ ಏನು ಹೇಳ್ತಾಳಪ್ಪ ಅಂತೇಳಿ ನಿಮಗೆ ಅನ್ನಿಸ್ತಿರ್ಬೇಕೀಗ. ಅದ್ರಾಗ ನಿಮ್ಮ ಕಷ್ಟ, ನಿಮ್ಮ ಶ್ರಮೆ, ನಿಮ್ಮ ಬೆವರು, ನೀವು ಅದಕ್ಕೆ ಯೂಟ್ಯೂಬ್ಗೆ ಪಡತಂಥ ಶ್ರಮ ಯಾವಾಗಲೂ ನಿಮ್ಗೆ ಜಯ ಸಿಗ್ತೈತಿ. ನೂರು ಮಂದಿ ನೂರು ಅನ್ಲಿ, ಸಾವಿರ ಮಂದಿ ಸಾವಿರ ಅನ್ಲಿ, ಅನ್ನೋರಿಗೆ ಬಾಯಿಗೆ ನಾವು ತಡಿ ಹಾಕೋಕ್ಕಾಗಲ್ಲ, ಹೌದಿಲ್ಲ? ಆಡೋರಿಗೆ ನೀ ಯಾಕೆ ಅಂದೆ ಅಂತ ನಮ್ಗೆ ಉಂಗ ಹಿಡಿದು ಕೇಳೋಕ್ಕಾಗಲ್ಲ. ಹಾಂ, ಯಾವಾಗಲೂ ನಾನು ಭಾಳ ನೋಡ್ಕೊತನ ಬಂದೀನಿ. ಅವು ಯೂಟ್ಯೂಬ್ ಮಾಡೋರು ಒಳ್ಳೆಯವರು ಇರ್ಬೋದು, ಕೆಟ್ಟವರು ಇರ್ಬೋದು, ಹೆಂಗಾರ ಇರ್ಬೋದು. ಆದ್ರೆ ಅವ್ರು ಕೊಡೋಂಥ ಒಂದು ಸನ್ನೇಶ, ಅವರು ಹೇಳೋಂಥ ಒಂದೆರಡು ಮಾತು. ಕೆಲವು ಮಂದಿ ಯೂಟ್ಯೂಬ್ದಾಗ ಏನೇನೋ ಮಾಡ್ತಾರೆ, ಹೆಂಗೆಂಗೆ ಮಾಡ್ತಾರೆ. ಅದ್ರಾಗೂ ಕೆಲವು ಮಂದಿ ಅದಾರ ಒಳ್ಳೆಯ ರೀತಿಲಿಂದ ಅವ್ರವರು ಮನ್ಸಿಗೆ ಯಾರಾದ್ರೂ ಎಲ್ಲ ಜಗತ್ತೇ ನೋಡ್ಕೊಂಬಂದು ಯೂಟ್ಯೂಬ್ ಮಾಡಂಗಿಲ್ಲ. ಅವ್ರವ್ರ ಮನ್ಸಿಗೆ ಅನ್ನಿಸಿದ್ದು, ಅವ್ರು ಕಂಡಂಥದ್ದು, ಅವರು ಅನುಭವಿಸಿದ್ದು, ಅವ್ರಿಗೆ ಬಂದಂಥ ಕಷ್ಟ ಹೇಳ್ಕೊಂಡ್ರು ಅಂದ್ರೆ, ಈಗ ಯೂಟ್ಯೂಬ್ ಮಾಡೋರು ಯೂಟ್ಯೂಬ್ದಾಗ ಹೇಳ್ಕೊತಾರೆ, ಯಾಕಂದ್ರೆ ಅದನ್ನ ನಾಲ್ಕು ಮಂದಿ ನೋಡ್ತಾರೆ ಅಂತೇಳಿ. ಈಗ ನಮ್ಮಂಥ ಅನ್ಪಡ್ ಮಂದಿ, ಹೆಬ್ಬಟ್ನವರು, ಜೀರೋ ಮಂದಿ ಇರ್ತೀವಲ್ಲ, ನಾವೇನು ಮಾಡ್ತೀವಿ? ಕಟ್ಟಿ ಮ್ಯಾಗ ಕುಂದಿರ್ತೀವಿ ಎಲ್ಲಾರ. ಕಟ್ಟಿ ಮ್ಯಾಗ ಕುಂತು ಯಾರ ತಲೆಯಾಗಾರ ಒಂದೆರಡು ಏನು ತೊಕ್ಕೊಂತ, ಇಲ್ಲ ಹಚ್ಕಟ್ಟಾಗಿ ಮನ್ಯಾಗ ಮಕ್ಕಳು ಮೊಮ್ಮಕ್ಕಳು ಸೊಸ್ತೆಯರು ಮಾಡಿಕೊಟ್ಟಿದ್ದು ಉಂಡು ಏನು ಮಾಡ್ತೀವಿ ರೀ? ಅಯ್ಯೋ ಮಾಡುತ್ತಂತ ಬಿಡ, ಅದು ಏನು ಮಾಡುತ್ತಾ, ಅದ್ರಾಗ ಏನೈತಿ, ಎಲ್ಲಾರ ಹೋಗುತ್ತಾ, ತೊಕ್ಕೊಳತ್ ಫೋಟೋನ ಬಂದು ಖಾಲಿ ಕುಂತು ಮೊಬೈಲ್ದಾಗ ಹಾಕತ್ತ.
ಒಂದನೇದ್ರ ಯೂಟ್ಯೂಬ್ ಮಾಡೋ ಮಕ್ಳ ತಂಗ್ದ್ಯಾರ, ಮತ್ತು ಅವ್ರ ಮನ್ಯಾಗ ಒಂದು ದಂಧೆ ಮಾಡ್ತಿರ್ತಾರಲ್ಲ ಅವ್ರ ಮಕ್ಕಳು ಮಕ್ಕಳು ತಂಗಿದೇರು ತಮ್ಮದೇರು ಸೊಸ್ತೆಯರು ಒಂದು ಉದ್ಯೋಗ ಮಾಡ್ತಿರ್ತಾರಿಲ್ಲ, ಅವ್ರಿಗೇನಿರ್ತೇಳಿ ದಂಧೆ? ಅದಕ್ಕೆ ಅಯ್ಯೋ ಯವ್ವ ನನ್ನ ಮಗ ಇನ್ಸ್ಪೆಕ್ಟ್ರ್ ಅದಾನ ಹೋಗ್ಯಾನ ಕೋರ್ಟಿಗೆ, ಯವ್ವ ನನ್ನ ಮಗ ಸಾಹೇಬ್ ಅದಾನ ಹೋಗ್ಯಾನ ಆಫೀಸಿಗೆ, ಹ್ಞೂ ಈಗ ಬರ್ತಾನೆ ಯವ್ವ. ಮೊನ್ನೆ ನನಗೊಂದು ಹತ್ತು ಸಾವಿರ ಕೊಟ್ಟು ರೇಷ್ಮೆ ಸೀರೆ ತಂದ ನನ್ನ ಮಗ. ಹ್ಞೂ ನೀವು ಯೂಟ್ಯೂಬ್ ಮಾಡೋರು ಸ್ವಲ್ಪ ಕಲ್ತಿರ್ತೀರಾ? ಆವಾಗಿನ ಕಾಲ ನಿಮ್ಮನ್ನು ಕಲ್ಸಾಗ ನಿಮ್ಮನ್ನು ದೊಡ್ಡವ್ರು ಮಾಡಾಗ ಕಾಲ ಹಂಗೆ ಇತ್ತಾ? ನಾ ಕೆಲವು ಮಂದಿ ಯೂಟ್ಯೂಬ್ದಾಗ ನೋಡಿ ಹೇಳ್ತೀನಿ, ಈಗ ನನ್ನ ಮಗಳು ಅಂತಲ್ಲ ಎಲ್ಲರ ಮಕ್ಳದನ್ನು ಹೇಳ್ತೀನಿ. ಕಲ್ಸೋಕ್ಕಾಗ್ಲಾರ್ದಕ್ಕೆ ತಾಯಿ ತಂದೆ ದುಡಿಯೋಕೆ ಹೋಗೋದಕ್ಕೆ ಮಕ್ಳಿಗೆ ಸಾಲಿಗೆ ಬಿಡೋದಾಗ್ಲಾರ್ದಕ್ಕೆ ಸಣ್ಣವ್ರು ದೊಡ್ಡವ್ರ ಮನೇನ ಕೆಲಸ ಮಾಡ್ರಿ ಅನ್ನೋದು, ಹಿಂದೆ ಮಕ್ಳು ಹಡ್ದಿದ್ವಿ ಮಕ್ಳು ಎತ್ಕೊಳಕ್ಕೆ ಹಚ್ಚೋದು ಹಂಗೆ ಆಗೈತೆ ನಮ್ಮ ಸವಿತಾ ನಡೆಬಾರನು. ಅದಕ್ಕೆ ನಾ ಹೇಳ್ತೀನಿ, ನೀವು ಯಾವಾಗಲೂ ಯೂಟ್ಯೂಬ್ ಮಾಡೋರು ಒಂದು ಸದ್ಯದಿಂದಿರಿ. ದುಡ್ಡಿಗೆ ದೊಡ್ಡದು ಸಣ್ಣದಂತೈತೇನು, ಒಂದು ರೂಪಾಯಿ ಒಂದು ರೂಪಾಯಿನ, ನೂರು ರೂಪಾಯಿ ನೂರು ರೂಪಾಯಿನ, ಹೌದಿಲ್ಲ? ಅದ್ರಂಗೆ ದೊಡ್ಡ ದುಡುಕಿದ್ದವ್ರದ್ದು ಅವರಿಂದ, ಸಣ್ಣ ದುಡುಕಿದ್ದವ್ರು ನಿಮ್ಮಿಂದ. ನೂರು ರೂಪಾಯಿ ದುಡಿಯೋರು ಶಕ್ತಿ ಅವರಿಂದ, ಒಂದು ರೂಪಾಯಿ ದುಡಿ ಶಕ್ತಿ ನಿಮ್ಮಿಂದ. ಯಾವಾಗಲೂ ಯಾವಾದಕ್ಕೂ ನಾನು ನನ್ನ ಮಗಳ ಸವಿತಾನ ಯೂಟ್ಯೂಬ್ ಮಾಡಿಂದ ನಾನು ಯೂಟ್ಯೂಬ್ ನೋಡೋಕತ್ತಿಲ್ಲ. ನನ್ನ ಕೈಯಾಗ ದೊಡ್ಡ ಮೊಬೈಲ್ ಯಾವ ಈಗ ಇದಕ್ಕೆ ಸಬ್ಸ್ಕ್ರೈಬ್ ಮಾಡಬೇಕು, ಇದಕ್ಕೆ ಕಮೆಂಟ್ ಹಾಕಬೇಕು, ಇದಕ್ಕೆ ಲೈಕ್ ಮಾಡ್ಬೇಕಂತ ಈಗೀಗ ಈಗ ನನ್ನ ಮಕ್ಳು ಹೇಳ್ಕೊಟ್ಟಾರ. ನಾನು ಹೆಬ್ಬಟ್ನೇಕಿ ನನ್ನ ಎಷ್ಟು ಕಲಿಸಿದ್ಲು ನಮ್ಮ ಸವಿತಾ ಸರಸ್ವತಿ. ನಾನೊಂದು ಅಂಗಡಿ ಇಟ್ಟಿದ್ದೆ, ಆವಾಗಲಿಂದ ನಾನು ಬುಕ್ಕದ ಮ್ಯಾಗ ಬರೆದು ಕೊಟ್ಟರು ಚೇಂಜಿ ಮಾಡಿ ಬರೆಯೋಕೆ ಮುಂಜಾನೆ ನನಗದು ಬರೆಯೋಕೆ ಬರ್ತಿದ್ದಿಲ್ಲ. ಹಂಗತಿ ನಮ್ಮ ತಲೆಯಾಗ ಸರಸ್ವತಿ ಇಲ್ಲಂದ್ರೆ ನಮ್ಮ ತಲೆಯಾಗ ಹಂದಿ ಲಡ್ಡು ಅಂತಾರಲ್ರಿ, ಹಂಗೆ ಲಡ್ಡು ಬಿದ್ದೋದು. ಆದರೂ ಜೀವನ ಏನರ ನಾವು ಕಳ್ಕೊಂಡಿವೇನು? ಇಲ್ಲ. ಜೀವನ ಕಳ್ಕೊಬೇಕು ಅನ್ನೋದು ಅತ್ತೆ ಹಂಗಂದ್ಲು, ಮಾವ ಹಿಂಗಂದ, ಗಂಡ ಹಿಂಗಂದ, ನಾ ಅದನ್ನ ನೆಗಣಿದಾರೆ ಹಿಂಗಂದ್ರು ಅನ್ನುವಂಥದ್ದು ಯಾರೂ ತಲೆಯಾಗ ಇಟ್ಕೋಬ್ಯಾಡ್ರಿ. ನಾ ಯಾಕೆ ಹೇಳ್ತೀನಂದ್ರೆ ಕೆಲವು ಮಂದಿ ಯೂಟ್ಯೂಬ್ ಮಾಡೋರು ನಮ್ಗೆ ಅವ್ರು ಹಂಗೆ ಕಮೆಂಟ್ ಹಾಕಿದ್ರು, ಇವ್ರು ಹಿಂಗೆ ಕಮೆಂಟ್ ಹಾಕಿದ್ರು, ನಾವು ಅದಕ್ಕೆ ಏನು ಮಾಡ್ಬೇಕಪ್ಪ, ನಾವು ಅದಕ್ಕೆ ಹೆಂಗೆ ಮಾಡ್ಬೇಕಪ್ಪ ಅನ್ನೋಂಥ ಭಯನೇ ಇಲ್ಲ ತಂಗಿ. ನೀವು ಯಾರ್ದಾರು ಕದ್ಕೊಂಬಂದೀರಾ, ಮುಚ್ಕೊಂತರ್ತೀರಾ, ಕಸ್ಕೊಂಬರ್ತೀರಾ? ಇಲ್ಲ, ನೀವು ಶ್ರಮ ಹಾಕ್ತೀರಿ. ಯೂಟ್ಯೂಬ್ ಮಾಡೋಂಥ ತಾಯಿ ತಂದೆ ಅಕ್ಕ ತಂಗಿಯವರಿಗೆ ಅವ್ರು ಮಾ ಯೂಟ್ಯೂಬ್ ಮಾಡೋರ್ದು ನಿಮಗೆ ಮನ್ಯಾಗ ಅರ್ಥ ಇರ್ತ. ಹೆಂಗಂದ್ರೆ ಅವ್ರು ರಾತ್ರಿ ಹನ್ನೆರಡು ಆದ್ರೂ ನಿದ್ದೆ ಮಾಡ್ತಾರಂಗಿಲ್ಲ. ಏ ಯವ್ವ ಎಟತ್ ಮೊಬೈಲ್ ನೋಡ್ತೀಯ ಮಕ್ಕೋನ, ತಡಿ ಮಮ್ಮಿ ನಂದು ಎಡಿಟ್ ಮಾಡೋದೈತಿ ಅಂತಿರ್ತಾರೆ. ಏ ಯವ್ವ ಸಾಕು ಮಕ್ಕೊಂಬಿಡ ನೋಡಿ ಟೈಮ್ ಹನ್ನೆರಡು ಆತು ಅಂದ್ರೆ ಆ ತಾಳು ಮಮ್ಮಿ ಇದೊಂದು ವಿಡಿಯೋ ಇಟ್ಟು ಮಕ್ಕೋತೀನಿ ಅಂತಾರೆ. ಅದು ನಿಮ್ಮ ಯೂಟ್ಯೂಬ್ ಮಾಡೋಂಥ ಮನ್ಯಾಗ ಮಕ್ಕಳು ತಮ್ಮದೇವ್ರು ಇದ್ದವ್ರಿಗೆ ಎಲ್ಲರಿಗೂ ಗೊತ್ತಿರುತ್ತೆ ನಮ್ಮ ಮಕ್ಕಳು ಎಷ್ಟು ಸದ್ಯದಿಂದ ಮಾಡ್ತಾರೆ, ಎಷ್ಟು ನಿತ್ಯದಿಂದ ನಿಯಮದಿಂದ ಪಾಲಿಸ್ತಾರೆ ಅದನ್ನು ಯೂಟ್ಯೂಬ್ ಮಾಡೋದಂದ್ರೆ.
ಅದಕ್ಕೆ ಒಂದು ರೂಪಾಯಿ ಹಾಕಲಿ, ಎರಡು ರೂಪಾಯಿ ಹಾಕಲಿ, ನೂರು ರೂಪಾಯಿ ಹಾಕಲಿ, ಹತ್ತು ಸಾವಿರ ರೂಪಾಯಿ ಹಾಕಲಿ, ಅವ್ರ ಮ್ಯಾಲೆ ಕಂಪ್ನಿಯವರು, ಸಾಹೇಬ್ರು ಈ ದೇಶ ಎಲ್ಲ ಹೊರ್ಗಿನ ದೇಶ ಅಲ್ಲಿಂದ ಅದನ್ನು ಚೆಕ್ ಮಾಡಿ ಅದಕ್ಕೆ ರೊಕ್ಕ ಹಾಕಿ ಇವ್ರು ಏನು ಮಾಡಿದರು, ಹೆಂಗೆ ಮಾಡಿದರು, ಕನ್ನಡದಾಗ ನಾವು ಒಂದು ಏನಾರ ಹಾಕೋದ್ರಾಗ ಮಾತಾಡೋದ್ರಾಗ ಹೆಚ್ಚು ಕಮ್ಮಿ ಆಗಿತ್ತಂದ್ರೆ ಅದಕ್ಕೆ ಸಾಲಿ ಕಲಿಯೋರಿಗೆ ಪೇಪರ್ದಾಗ ಹೆಂಗೆ ಮಾರ್ಕಸ್ ಕಟ್ ಮಾಡ್ತಾರೆ ಹಂಗೆ ಕಟ್ ಮಾಡ್ತಾರೆ. ಏ ಫೋಟೋ ತೊಕೊಂಡ್ಗಳು ಆತಕ್ಕೆ ನಂದೊಂದು ಫೋಟೋ ತೊಕೊಂಬಿಟ್ಲು, ಆಕಿಗೆ ನಾಲ್ಕು ಸಾವಿರ ರೂಪಾಯಿ ಬಂದು ಬಿಡ್ತು, ಆಕಿಗೆ ನೂರು ರೂಪಾಯಿ ಬಂದು ಬಿಡ್ತು. ಹ್ಞೂ ಹ್ಞೂ ನೋ, ಅದು ನೋ, ಹಂಗೆ ಬರಂಗಿಲ್ಲ. ಅವ್ರೂ ಅವ್ರೂ ಕಣ್ಣೀರು ನಿದ್ದಿಲ್ದಕ್ಕೆ ಹಿಂಗೆ ಸಿಡಿಸ್ತಾರೆ. ಅದ್ರಂಗೆ ನೀವು ಬೆವ್ರು ಹೆಂಗೆ ಒಗಿತೀರಿ, ಕಣ್ಣೀರು ಹೆಂಗೆ ಸಿಡಿಸ್ತೀರಿ? ಯಾರೇನ್ಯಾಕೆ ಕಮೆಂಟ್ ಹಾಕಲ್ರಾಗ, ನಾನು ಹೇಳಿನಲ್ಲ ಒಂದು ಮಾತು, ಯಾರೇನ್ಯಾಕೆ ಕಮೆಂಟ್ ಹಾಕಲ್ರಕ್ಕ, ಯಾರೇನ್ಯಾಕೆ ಅನ್ನಲ್ರಕ್ಕ, ಅದಕ್ಕೊಂದೊಂದು ಲೆಕ್ಕ ಇರ್ತೈತಿ. ಖಾಲಿ ಇರ್ತಾರೆ ಅವರು.